Kshiprakranti ಮೀಡಿಯಾ ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು
रूपं पञ्च इन्द्रियतारकम् शिवाभरणं घोररूपं पञ्च इन्द्रियतारकम् नित्यं जाग्रस्थिते निष्ठं नागनागम् आश्रयेऽहं। नित्यं जाग्रस्थिते निष्ठं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं रूपं पञ्च इन्द्रियतारकम् शिवाभरणं घोररूपं पञ्च इन्द्रियतारकम् नित्यं जाग्रस्थिते निष्ठं नागनागम् आश्रयेऽहं। नित्यं जाग्रस्थिते निष्ठं नागनागम् आश्रयेऽहं। नागनागं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम्। शिवाभरणं घोररूपं पञ्च इन्द्रियतारकम् शिवाभरणं घोररूपं पञ्च इन्द्रियतारकम् नित्यं जाग्रत् नागनागम् आश्रयेऽहं। नागनागं।
नागनागम् आश्रयेऽहं नागनागं नागनागं नागनागम् आश्रयेऽहं नागनागं नागनागम्।
ಉಡುಪಿ ಜಿಲ್ಲೆಯ ಮಂದಾರ್ತಿ ಕ್ಷೇತ್ರದ ತಾಯಿ ದುರ್ಗಾ ಪರಮೇಶ್ವರಿ ಮಹಿಮೆಯ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೆ ಮೊದಲು ತಾಯಿಯ ಬಗ್ಗೆ ಒಂದೆರಡು ಸ್ತೋತ್ರವನ್ನು ಹಾಡೋಣ. ಮಾತಂಗೆ ಮಧುಕೈರಾಭಗ್ನಿ ಮಹಿಷ ಪ್ರಾಣ ಸಂಹಾರೋಗ್ಯಮೇ ಚೇಲಾನ್ ನಿರ್ಮಿತ ಧೂಮ್ರಲೋಚನವಧೇ ಹೇ ಚಂಡಮುಂಡಾಗ್ನಿನಿ ನಿಶ್ಚೇ ಶೀಘ್ರ ರಕ್ತ ಬೀಜತನುಜೇ ನಿತ್ಯೈ ಶಂಭಾಭಗೆ ಶುಂಭಧ್ವಂಸಿನಿ ಸಿಂಹರಾಶಿರುಚಿತಂ ದುರ್ಗೆ ನಮಸ್ತೆ ಅಂಬಿಕೆ. ಇಂದ ಸರಿಸುಮಾರು 25-30 ಕಿಲೋಮೀಟರ್ಗಳ ಅಂತರದಲ್ಲಿರುವಂತಹ ಈ ಪುಣ್ಯಕ್ಷೇತ್ರ ದುರ್ಗಾ ಪರಮೇಶ್ವರಿಯ ಮಂದಾರ್ತಿ ಕ್ಷೇತ್ರವು ಅತಿ ಪುರಾತನ ಕ್ಷೇತ್ರವಾಗಿದ್ದು, 9ನೇ ಶತಮಾನಕ್ಕೆ ಸೇರಿದ ಈ ದೇವಾಲಯವು ಅತಿ ಪ್ರಾಮುಖ್ಯ ಪಡೆದಿರುವಂತಹ ದೇವಾಲಯವಾಗಿದೆ. ಅಂದರೆ ಉತ್ಪ್ರೇಕ್ಷೆ ಏನಲ್ಲ. ಒಂದೆಡೆ ಉಡುಪಿಯಿಂದಲೂ ಈ ಕ್ಷೇತ್ರಕ್ಕೆ ಬರಬಹುದು, ಮತ್ತೊಂದೆಡೆ ಕುಂದಾಪುರದಿಂದ ಕೂಡ ಬರಬಹುದು. ಇದಕ್ಕೆ ಮತ್ತೊಂದು ರಸ್ತೆಯೂ ಕೂಡುತ್ತದೆ. ಸುಮಾರು ಮೂರು ರೀತಿಯಲ್ಲಿಯೂ ಮೂರು ಕಡೆಗಳಿಂದಲೂ ಈ ಕ್ಷೇತ್ರಕ್ಕೆ ಆಗಮಿಸಲು ದಾರಿ ಇದೆ. ಮಂದಾರ್ತಿ ಕ್ಷೇತ್ರವು ಹತ್ತಿರ ಬರುತ್ತಿದ್ದಂತೆಯೇ ಸರಿಸುಮಾರು 80 ಅಡಿಗಳ ಎತ್ತರವಿರುವ ಅಮ್ಮನವರ ಗೋಪುರ ಕಾಣಿಸುತ್ತದೆ. ಈ ಸುತ್ತಮುತ್ತಲ ಯಾವ ದೇವಾಲಯಗಳೂ ಇರದಂತಹ ಮಂದಾರ್ತಿ ಕ್ಷೇತ್ರಕ್ಕೆ ವಿಶೇಷವಾಗಿ 80 ಅಡಿಗಳ ಎತ್ತರದ ಗೋಪುರವು ಈ ಕ್ಷೇತ್ರದ ತಾಯಿ ದುರ್ಗಾ ಪರಮೇಶ್ವರಿ ಕ್ಷೇತ್ರವಾದ ಮಂದಾರ್ತಿ ಕ್ಷೇತ್ರಕ್ಕಿದೆ. ಇದೊಂದು ಕಿರೀಟ ಮುಕುಟವೂ ಹೌದು ಮಂದಾರ್ತಿ ಕ್ಷೇತ್ರಕ್ಕೆ.
ರುಂಡಮಾಲ ಕಿರೀಟಧಾರಿಣಿ ಹಾಗೂ ಸುಂದರ ನಗುಮುಖದ ಒಡತಿಯೂ ಆದಂತಹ ಶೂಲಚಕ್ರಧಾರಿಣಿಯೂ ಆದಂತಹ ತಾಯಿ ದೇವಿಯ ಈ ಮೂರ್ತಿಯು ವಿಜಯನಗರ ಅರಸರ ಆಳ್ವಿಕೆಯ ಕಾಲದಲ್ಲಿ ಕೆತ್ತಲ್ಪಟ್ಟಿದೆ ಎಂಬ ಇತಿಹಾಸ ಪುರಾವೆಗಳು ದೊರಕುತ್ತದೆ. ಇಲ್ಲಿನ ಜನರ ಪ್ರಕಾರ ಇದು ಪ್ರಪ್ರಥಮವಾಗಿ ಸುಬ್ರಹ್ಮಣ್ಯ ಕ್ಷೇತ್ರವಾಗಿತ್ತು. ಆಯಾ ಕಾಲಕ್ಕೆ ಅನುಗುಣವಾಗಿ ಇದೀಗ ದೇವಿಯ ಪ್ರಸಿದ್ಧ ಮಹಿಮೆಯುಳ್ಳ ಕ್ಷೇತ್ರವಾಗಿದ್ದು, ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯೇ ಇಲ್ಲಿನ ಆರಾಧ್ಯ ದೈವವಾಗಿ ಪ್ರಜ್ವಲಿಸುತ್ತಿದೆ ಎಂದು ಬಲ್ಲವರು ತಿಳಿಸುತ್ತಾರೆ. ಇದೀಗ ಪೂಜಿಸಲ್ಪಡುತ್ತಿರುವ ತಾಯಿಯ ಮೂರ್ತಿಯ ಹಿಂಭಾಗದಲ್ಲಿ ಒಂದು ಹುತ್ತವಿದ್ದು, ಆ ಹುತ್ತಕ್ಕೆ ಒಂದು ಕೊಳವೆ ಇದ್ದು, ಕೊಳವೆಯಲ್ಲಿ ಒಂದು ಲಿಂಗವಿದೆ ಎಂದು ತಿಳಿದು ಬಂದಿದ್ದು, ಮೊದಲು ಹುತ್ತವನ್ನು ಪೂಜಿಸುತ್ತಿದ್ದರೆಂದು ತಿಳಿದುಬರುವ ಅಂಶವೆಂದರೆ ಮಹಿಷಾಸುರ ಮರ್ದಿನಿಯ ಒಂದು ವಿಗ್ರಹವು ಇಲ್ಲಿ ಪತ್ತೆಯಾಗಿದ್ದು, ತುಳಸಿ ಕಟ್ಟೆಯಲ್ಲಿ ಈ ವಿಗ್ರಹವು ಸೇರಿಕೊಂಡಿದ್ದು, ಹುತ್ತಕ್ಕೂ ಈ ತುಳಸಿ ಕಟ್ಟೆಯ ವಿಗ್ರಹಕ್ಕೂ ಅವಿನಾಭಾವ ಸಂಬಂಧವೂ ಬರುತ್ತದೆ ಎಂದು ತಿಳಿದು ಬರುತ್ತದೆ. ಈ ದೇವಾಲಯದ ತುಳಸಿ ಕಟ್ಟೆಯಲ್ಲಿನ ಒಂದು ನಿಲುವುಗಲ್ಲಿನ ಮರವಿದ್ದು, ಈ ಮರಕ್ಕೆ ಹೊಂದಿಕೊಂಡಂತೆ ಒಬ್ಬ ವ್ಯಕ್ತಿಯ ಕೆತ್ತನೆಯನ್ನು ಮಾಡಲಾಗಿದ್ದು, ಈ ಸ್ಥಳದ ಮಹಿಮೆಯ ಪ್ರಕಾರ ನಾಗಲೋಕದ ಚಂದ್ರಚೂಡನು ಹಲವಾರು ವರ್ಷಗಳಿಂದ ಮಕ್ಕಳಾಗದೇ ಇದ್ದ ಕಾರಣ ಶಿವನನ್ನು ಕುರಿತು ತಪಸ್ಸು ಮಾಡುತ್ತಾನೆ. ಚಂದ್ರಚೂಡನ ತಪಸ್ಸಿಗೆ ಮೆಚ್ಚಿ ಭಗವಂತನು ವರ ನೀಡುತ್ತಾನೆ. ಈ ವರದಂತೆ ಚಂದ್ರಚೂಡನಿಗೆ ಐವರು ಹೆಣ್ಣು ಮಕ್ಕಳು ಜನಿಸುತ್ತಾರೆ. ದೇವರ ಅನುಗ್ರಹದಿಂದ ಹುಟ್ಟಿದ ಈ ಮಕ್ಕಳನ್ನು ದೇವರತಿ, ನಾಗರತಿ, ಚಾರುರತಿ, ಮಂದರತಿ, ನೀಲರತಿ ಎಂದು ನಾಮಕರಣ ಮಾಡುತ್ತಾರೆ. ಚಂದ್ರಚೂಡನು ತನ್ನ ಐವರು ಮಕ್ಕಳೊಂದಿಗೆ ಶಿವನ ಮಗನಾದ ಸುಬ್ರಹ್ಮಣ್ಯನಿಗೆ ಮದುವೆ ಮಾಡಿಸುವ ಇಚ್ಛೆಯನ್ನು ಹೊಂದಿ ತನ್ನ ಮಕ್ಕಳಲ್ಲಿ ಆ ಇಚ್ಛೆಯನ್ನು ಅರಿವಿದನು. ಈ ಪಂಚಕನ್ಯೆಯರು ಈ ತಂದೆಯ ಮಾತಿಗೆ ಅನುಗುಣವಾಗಿ ಒಪ್ಪಿಗೆ ನೀಡುತ್ತಾರೆ. ಈ ಒಪ್ಪಿಗೆಯಿಂದ ಅತಿ ಸಂತೋಷ ಪಡುತ್ತಾ ಈ ಸಂತೋಷದಲ್ಲಿಯೇ ಮೃತ್ಯು ಹೊಂದುತ್ತಾನೆ. ತದನಂತರದಲ್ಲಿ ತಂದೆಯ ಅಂತ್ಯಕ್ರಿಯೆಯನ್ನು ಮುಗಿಸಿ ರಾಜ್ಯಭಾರವನ್ನು ಮಾಡುತ್ತಾ ಎಲ್ಲ ಪಂಚಕನ್ಯೆಯರು ತಂದೆಯ ಅಣತಿಯಂತೆ ಆಸೆಯಂತೆ ಶಿವನ ಮಗನನ್ನು ವರಿಸಲು ಕೈಲಾಸಕ್ಕೆ ತೆರಳುತ್ತಾರೆ. ಕೈಲಾಸದಲ್ಲಿ ನಂದಿಯು ಇವರನ್ನು ತಡೆದು ನಿಲ್ಲಿಸಿದಾಗ ಅಕಾಲಿಕ ಸಂದರ್ಭಗಳಲ್ಲಿ ಶಿವನನ್ನು ಕಾಣಲು ಸಾಧ್ಯವಿಲ್ಲವೆಂದ ಕಾರಣಕ್ಕೆ ವಾದ ವಿವಾದಗಳು ನಡೆದು ಈ ಪಂಚಕನ್ಯೆಯರು ನಂದಿಯನ್ನು ಶಪಿಸುತ್ತಾ, ನೀನು ರಾಕ್ಷಸ ಪ್ರವೃತ್ತಿಯವನಾಗಿ ಜನ್ಮ ತಾಳು ಭೂಲೋಕದಲ್ಲಿ ಎಂದು ಶಪಿಸಿದರು. ಇದರಿಂದ ಸಿಟ್ಟಾದ ನಂದಿಯು, ನೀವು ಐದು ಜನರು ಐದು ದಿಕ್ಕಿನಲ್ಲಿ ಬಿದ್ದಿರಿ ಎಂದು ಹೇಳಿ ನಂದಿಯು ಶಪಿಸುತ್ತಾ ಹಾಗೆಯೇ ಎಲ್ಲರೂ ಕ್ಷಣ ಮಾತ್ರದಲ್ಲಿ ಭೂಲೋಕವನ್ನು ಸ್ಪರ್ಶಿಸಿದರು. ಈ ಪಂಚಕನ್ಯೆಯರು ತಾಯಿ ಹಾಗೂ ತಂದೆ ಜಗನ್ಮಾತೆ ಜಗದೀಶ್ವರರನ್ನು ನೆನೆಯುತ್ತಾ ಕಣ್ಣೀರಿಡುತ್ತಾ ಗೋಗರೆಯುತ್ತಾ ಬೇಡಿದರು. ತಾಯಿ, ನಾವು ಮಾಡಿದ ಅಪರಾಧವನ್ನು ಮನ್ನಿಸು ಎಂದು ಹೇಳುತ್ತಾ ಕುಮಾರಸ್ವಾಮಿಯನ್ನು ಮದುವೆಯಾಗಲು ಬಂದಂಥ ಈ ಸಂದರ್ಭದಲ್ಲಿ ಎಲ್ಲ ವಿಚಾರಗಳನ್ನು ಅರುಹಿದ ಬಳಿಕ ತಾಯಿ ಪಾರ್ವತೀ ದೇವಿಯು, ನಿಮ್ಮ ಐದು ಜನರನ್ನು ಕುಮಾರಸ್ವಾಮಿಯು ವರಿಸಲು ಸಾಧ್ಯವಾಗದಿದ್ದರೂ ನೀವು ಎಲ್ಲೆಲ್ಲಿ ನೆಲೆಗೊಳ್ಳುವಿರೋ ಆ ಎಲ್ಲ ಸ್ಥಳಗಳಲ್ಲಿಯೂ ಕುಮಾರಸ್ವಾಮಿಯು ಜೊತೆಯಾಗಿ ನಿಂತು ಬರುವ ಭಕ್ತರನ್ನು ಆಶೀರ್ವದಿಸುತ್ತಾ ಕರುಣಿಸುತ್ತಾ ಎಲ್ಲ ಕಷ್ಟ ಸುಖಗಳನ್ನು ದೂರ ಮಾಡುವನು ಎಂಬ ಅಭಯ ಹಸ್ತವನ್ನಿತ್ತು. ನಂತರದಲ್ಲಿ ಈ ಪಂಚಕನ್ಯೆಯರು ಹಾವುಗಳಾಗಿ ಹಾಗೆಯೇ ನಂದಿಯು ರಾಕ್ಷಸನಾಗಿ ಭೂಲೋಕದಲ್ಲಿ ಜನಿಸುತ್ತಾರೆ. ಹೀಗೆ ಪಂಚಕನ್ಯೆಯರು ನೆಲೆಸಿದ ಆ ಅರಣ್ಯವು ಒಂದಾನೊಂದು ಸಂದರ್ಭದಲ್ಲಿ ಬೆಂಕಿ ಬಿದ್ದು ಅರಣ್ಯವೆಲ್ಲ ಸುಟ್ಟು ಬೂದಿಯಾಗುವ ಸಂದರ್ಭ ಬಂದಾಗ, ಈ ಸಂದರ್ಭದಲ್ಲಿ ವ್ಯಾಘ್ರಪಾದ ಮುನಿಗಳು ಆ ಭಾಗದಲ್ಲಿ ಹೋಗುವ ಸಂದರ್ಭದಲ್ಲಿ ಇದೆಲ್ಲವನ್ನು ಗಮನಿಸುತ್ತಾ ಹಾಗೆಯೇ ತಮ್ಮ ದಿವ್ಯ ದೃಷ್ಟಿಯಿಂದ ಈ ಪಂಚಕನ್ಯೆಯರ ಎಲ್ಲ ಭವಿಷ್ಯವನ್ನು ತಿಳಿದುಕೊಂಡು ಇವರನ್ನು ಜತನದಿಂದ ಕಾಪಾಡುತ್ತಾರೆ. ಹಾಗೆಯೇ ನಿಮಗೆ ಪಾರ್ವತೀ ದೇವಿಯು ನೀಡಿದ ವರದಂತೆ ಒಬ್ಬ ಉತ್ತಮ ರಾಜಕುಮಾರನು ದೊರಕಿದ ಸಂದರ್ಭದಲ್ಲಿ ನಿಮಗೆಲ್ಲ ಶಾಪ ವಿಮೋಚನೆಯಾಗುವುದು ಎಂಬುವ ಭರವಸೆ ಕೂಡ ನೀಡ್ತಾರೆ. ಹಾಗೆಯೇ ಆವಂತಿ ದೇಶದ ರಾಜಕುಮಾರ ದೇಶವನ್ನು ಬಿಟ್ಟು ಕಾಡಿನಲ್ಲಿ ಅಲೆಯುತ್ತಾ ಬರುವಂಥ ಸಂದರ್ಭದಲ್ಲಿ ಈ ಹಾವುಗಳ ದುಸ್ಥಿತಿಯನ್ನು ಕಂಡು ತನ್ನ ಬಟ್ಟೆಯಲ್ಲಿ ಈ ಹಾವುಗಳನ್ನು ಸುತ್ತಿಕೊಂಡು ಪಶ್ಚಿಮದತ್ತ ನಡೆಯುತ್ತಾನೆ. ಆದರೆ ಈ ಹಾವುಗಳು ಬಟ್ಟೆಯಿಂದ ಜಾರಿ ಪಕ್ಕದಲ್ಲಿನ ಗುಡ್ಡಗಳತ್ತ ತೆರಳುತ್ತವೆ.
ಈ ರೀತಿ ತೆರಳುತ್ತಾ ಸಾಗಿದಂತೆ ಗುಡ್ಡದ ಕಡೆ ನಡೆದ ಒಂದು ಹಾವು ಮಂದಾರತಿ ಒಂದು ಪ್ರದೇಶವನ್ನು ತಲುಪುತ್ತದೆ. ಅದೇ ಈಗಿನ ಮಂದಾರ್ತಿ ಕ್ಷೇತ್ರ. ಇದೇ ಮಹಾಮಾತೆ ದುರ್ಗಾ ಪರಮೇಶ್ವರಿ ಮಂದಾರ ಪರ್ವತ ಮಂದಾರ ದುರ್ಗಾ ಪರಮೇಶ್ವರಿ ಕ್ಷೇತ್ರ ಅಂತ ಹೆಸರುವಾಸಿಯಾಗಿರುವಂಥದ್ದು. ಇಲ್ಲಿ ನವರಾತ್ರಿ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ನವರಾತ್ರಿ ಉತ್ಸವ, ಚಂಡಿಕಾ ಹೋಮ, ನವದುರ್ಗೆಯರ ಪೂಜೆ, ಹಾಗೆಯೇ ಮಕರ ಮಾಸದಲ್ಲಿ 5 ದಿನಗಳ ವಿಶೇಷ ಪೂಜೆ. ಕುಂಭ ಮಾಸದಲ್ಲಿ ನಡೆಯುವ ಜಾತ್ರೆಯು ವಿಶೇಷವಾಗಿದ್ದು, ಈ ಜಾತ್ರೆಯು ಅದ್ಧೂರಿಯಾಗಿ, ಹಾಗೆ ಗೃಹಿಣಿಯರು ತನ್ನ ಕುಟುಂಬಕ್ಕಾಗಿ, ಮಕ್ಕಳು, ಗಂಡನ ಯೋಗಕ್ಷೇಮಕ್ಕಾಗಿ ಕೆಂಡ ಹಾಯುವುದು ವಾಡಿಕೆ. ಇದರೊಟ್ಟಿಗೆ ಈ ತಾಯಿಯು ವಿಶೇಷವಾಗಿ ಯಕ್ಷಗಾನ ಪ್ರಿಯೆಯಾಗಿದ್ದು, ಇಲ್ಲಿ ಬರುವ ಭಕ್ತಾದಿಗಳು ಅನೇಕ ಭಕ್ತರು ಸಂಕಲ್ಪವನ್ನು ಕೈಗೊಂಡು ನರ್ತನೆ ಕೂಡ ಮಾಡ್ತಾರೆ ಅಂತ ಇಲ್ಲಿ ತಿಳಿದವರು ಹೇಳ್ತಾರೆ. ಭಕ್ತರನ್ನು ಕೈಬೀಸಿ ಹರಸಿ ಹಾರೈಸಿ ಪೊರೆಯುತ್ತಿರುವ ಈ ತಾಯಿಗೆ ನಮೋ ನಮಃ. ಜೈ ಹಿಂದ್, ಜೈ ಕರ್ನಾಟಕ.